ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ಗಣೇಶ ಹಬ್ಬದ ನೆಕ್ಸ್ಟ್ ಡೇ ವಿಡಿಯೋ. ಈ ವ್ಲಾಗಲ್ಲಿ ಇವತ್ತೆಲ್ಲ ಬರೀ ಟೆಂಪಲ್ ರನ್, ಬರೀ ದೇವಸ್ಥಾನಗಳಿಗೆ ಹೋಗೋ, ಮನೆ ದೇವ್ರುಗಳ ದರ್ಶನ ಮಾಡ್ಕೊ. ಇವತ್ತು ನಮ್ಮ ಮನೆ ದೇವರು ಮತ್ತು ಮಣಿಯವ್ರ ಮನೆ ದೇವರು, ಹೀಗೆ ನಮ್ಮ ಅಪ್ಪನ ಮನೆ ದೇವರು, ಅಜ್ಜಿ ಮನೆ ದೇವರು ಅಂತ ಅಂದ್ಕೊಂಡು ಬರೀ ದೇವರ ದರ್ಶನ ಮಾಡೋದೇ ಇವತ್ತು. ಮನೆ ಫುಲ್ಲು ಮನೆ ದೇವ್ರುಗಳ ದರ್ಶನನೇ ಆಯ್ತು ಇವತ್ತು. ಅದು ದೇವಸ್ಥಾನ ಇರೋದು ತೋಟದಲ್ಲಿ, ನಮ್ಮ ತೋಟದ ಹತ್ತತ್ರ ಇರೋದು. ಸೊ ಅಲ್ಲಿ ಅದರ ಆಪೋಸಿಟು ರೈಲ್ವೆ ಟ್ರ್ಯಾಕ್ ಹೋಗುತ್ತೆ, Chamarajanagar to Mysuru railway track ಇದೆ. ಎಲ್ಲೂ ಬರೋ ತನಕ ವೆಯ್ಟ್ ಮಾಡ್ತಿದ್ವಿ. ಗಾಡೀಲಿ ಬರೋರೆಲ್ಲ ಬೇಗ ಬಂದ್ಬಿಟ್ವಿ, ಕಾರ್ ಇನ್ನೂ ಬಂದಿರಲಿಲ್ಲ. ಹಂಗಾಗಿ ಅವರು ಬರಲಿ ಆಮೇಲೆ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಪುನರ್ವಂಗೆ ಭಯ, ಟ್ರೈನನ್ನು ತುಳಿದ್ಬಿಡುತ್ತೆ ಟ್ರೈನನ್ನು ತುಳಿದ್ಬಿಡುತ್ತೆ ಅಂತ ಅಂದ್ಕೊಂಡು ಹೆದ್ರ್ಕೊಂಡು ಹೆದ್ರ್ಕೊಂಡೇ ನಿಂತಿದ್ದ ಅಲ್ಲಿ ಅವನು. ಸೊ ಆಮೇಲಿಂದ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಕೈಕಾಲೆಲ್ಲ ತೊಳಿತಾ ಇದ್ದೀವಿ. ಅಷ್ಟರಲ್ಲಿ ಒಬ್ಬರಿಗೆ ಸಡನ್ನಾಗಿ ದೇವ್ರು ಬಂದ್ಬಿಡ್ತು. ಅದು ಆ್ಯಕ್ಚುಲಿ ಈ ದೇವರು ಹೇಗೆ ಅಂತಂದರೆ, ಇಲ್ಲಿಗೆ ಬದನಗುಪ್ಪೆ ಮತ್ತು ವೀರನ್ಪುರ ಅಂತ ಒಂದಿದೆ ಆ ಕಡೆ. ಆ ಎರಡು ಊರವ್ರು ಮಾತ್ರ ಇಲ್ಲಿ ಬರೋದು, ಮನೆ ದೇವ್ರದ್ದು ಇದು. ಸೊ ಅವ್ರಿಗೆ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಹಂಗಾಗುತ್ತಂತೆ. ಅವರ ಹಸ್ಬೆಂಡ್ ಹೇಳ್ತಿದ್ರು, ಅವಳಿಗೆ ಹಂಗೇನೆ ಇಲ್ಲಿ ಬರ್ತಿದ್ದಂಗೆ ಹಂಗಾಗತ್ತೆ ಅಂತ. ಸ್ಟಾರ್ಟಿಂಗ್ ನನ್ಗೆ ಏನು ಹೇಳ್ತಿದ್ದಾರೆ ಅಂತಲೇ ಅರ್ಥ ಆಗಲಿಲ್ಲ. ಇದು ಬಸವೇಶ್ವರ ಆಗಿರೋದ್ರಿಂದ ಏನೂ ಮಾತಾಡ್ತಿರ್ಲಿಲ್ಲ ದೇವರು, ಸುಮ್ಮನೆ ಹಾಗೆ ಸನ್ನೆ ಮಾಡಿ ನನಗೆ ಕಾಯಿ ಹೊಡೀರಿ ಅಂತ ಎಲ್ಲ ಹೇಳ್ತಿತ್ತು. ಸೊ ನಾನು ಚಿಕ್ಕವಳಿದ್ದಾಗೆಲ್ಲ ಇದನ್ನು ನೋಡಿದ್ರಿಂದ ನನಗೇನು ಭಯ ಅನಿಸ್ಲಿಲ್ಲ. ಮಣಿ ಪಾಪ ಮಣಿ ಕಾಲು ತೊಳಿತಾ ಇದ್ದ, ಸಡನ್ನಾಗಿ ಬಂದ್ಬಿಟ್ರು. ಅವನಂತೂ ಗಾಬರಿನೇ ಬಿದ್ದೋದ. ಬಟ್ ನಾನು ನೋಡಿದ್ರಿಂದ ನನಗೇನು ಅನ್ನಿಸ್ಲಿಲ್ಲ, ಭಯ ಅಂತ ಅನ್ನಿಸ್ಲಿಲ್ಲ. ಸೊ ಆಮೇಲಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಅದೇನೇನೋ ಬೇಡಿಕೆಗಳಿತ್ತು ದೇವ್ರದ್ದು, ನನಗೆ ಕಾಯಿ ಹೊಡೀರಿ ಅಂತ ಕೇಳ್ತು. ಆಮೇಲೆ ನನಗೆ ಅವ್ರ ಹಸ್ಬೆಂಡ್ ಹತ್ರನೇ ಹೋಗ್ಬಿಟ್ಟು ನನಗೆ ಗಂಟೆ ತಗೊಡು, ಹಿಂಗೆಲ್ಲ ಸನ್ನೆ ಮಾಡಿ, ಹೂವು ಹಾಕಿಲ್ಲ ನೀನು ಜಾಸ್ತಿ ನನಗೆ, ಈ ಥರ ಎಲ್ಲ ಸನ್ನೆ ಮಾಡಿ ಮಾಡಿನೇ ದೇವರು ಹೇಳ್ತಾ ಇದ್ದರು ಅವರು. ಸೊ ಇಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಮಾಡ್ಕೊಂಡಾದಮೇಲೆ ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು, ಅಲ್ಲಿಗೆ ಹೊರಡ್ತಾ ಇದ್ದೀವಿ ಇವಾಗ. ಅಷ್ಟರಲ್ಲಿ ಟ್ರೈನ್ ಬಂತು. ಪುನರ್ವಂಗೆ ಟ್ರೈನ್ ತೋರಿಸೋಣ ಅಂತಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು, ಅವ್ನು ಟ್ರೈನಲ್ಲೇ ಓಡಾಡ್ತಾನೆ ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲ, ಅಂದ್ರೂ ಅವನಿಗೆ ಟ್ರೈನ್ ಬಂದಾಗ ಅದನ್ನು ನೋಡ್ಬೇಕು, ಅವನು ಇಷ್ಟ ಅವನಿಗೆ. ಸೊ ಆಮೇಲಿಂದ ಇನ್ನೊಂದು ಸಿದ್ದೇಶ್ವರ ದೇವಸ್ಥಾನ ಇತ್ತು, ಅಲ್ಲಿಗೆ ಬಂದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಜನ, ಫುಲ್ಲು ಜನ ಇದ್ದರು. ಆಮೇಲೆ ಒಂದು ಏನೋ ಸಿಸ್ಟಮ್ಯಾಟಿಕ್ಕಾಗಿ ಇರಲಿಲ್ಲ, ಒಂದು ಕ್ಯೂ ಇರಲಿಲ್ಲ, ಏನಿಲ್ಲ, ದೊಂಬಿ ಥರ ಸುಮ್ಮನೆ ಯಾರು ಯಾರು ಬೇಕವ್ರು ಸುಮ್ಮನೆ ನುಗ್ಗೋರು. ಸೊ ಅಲ್ಲಿಂದ ಬೇಗ ಹೊರಟ್ಬಿಟ್ವಿ ಪೂಜೆ ಎಲ್ಲ ಮಾಡಿಸ್ಕೊಂಡು. ಅಲ್ಲೇ ಗಣೇಶನ್ನು ಕೂರಿಸಿದ್ರು. ಸೊ ಈ ದೇವಸ್ಥಾನ ಆದಮೇಲೆ ಮನೆಗೆ ಬಂದು ಲಗೇಜ್ ಎಲ್ಲ ತೊಗೊಂಡು ಮೈಸೂರಿಗೆ ಹೊರಡಬೇಕಿತ್ತು. ಇವತ್ತು ಮೈಸೂರು ಸ್ಟೇ ಆದರೆ ನಾಳೆ ನೆಕ್ಸ್ಟ್ ಡೇ ನಾವು ಊರಿಗೆ ಬರೋದಕ್ಕೆ ಸರಿ ಹೋಗ್ತಿತ್ತು. ಹಾಗಾಗಿ ಬಂದ್ವಿ. ಅಲ್ಲಿಂದ ಬದನವಾಳಕ್ಕೆ ಬಂದ್ವಿ. ಇದು ನಮ್ಮ ಮಣಿಯವರ ಮನೆ ದೇವರು. ಬಂದು ಇಲ್ಲಿ ಪೂಜೆ ಸುಮಾರು ದಿವಸ ಆಯಿತು. ಪುನರ್ವನ್ ತೊಟ್ಲು ಶಾಸ್ತ್ರದಲ್ಲಿ ನಾವು ಬಂದು ಇಲ್ಲಿ ಪೂಜೆ ಮಾಡಿಸಿದ್ದು. ಅದಾದಮೇಲೆ ಮಣಿಗೂ ಕರೆದು ಕರೆದು ಸಾಕಾಯಿತು, ಅವ್ನು ಬ ಮನಸ್ಸೇ ಮಾಡಿರಲಿಲ್ಲ. ಸೊ ಆಮೇಲೆ ಹಿಂಗೆ ಹೋಗ್ತಿದ್ವಲ್ಲ, ಹೋಗಿ ಅಭಿಷೇಕ ಎಲ್ಲ ಮಾಡಿಸಿ ಪಂಚಾಮೃತ ಎಲ್ಲ ಮಾಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಬಟ್ ನಾವು ಬಂದಿದ್ದ ತಕ್ಷಣ ಇಲ್ಲಿ ಮಳೆ ಶುರುವಾಯಿತು. ಹಾಗಾಗಿ ನಾನು ಏನೂ ಇಲ್ಲಿ ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಒಂಥರ ಗಡಿಬಿಡಿ ಅಂತ ಅನ್ನಿಸ್ಬಿಡ್ತು. ಬ ಬಂದ್ವಿ, ಪಂಚಾಮೃತ ಎಲ್ಲ ಮಾಡಿದ್ವಿ, ಪೂಜೆ ಮಾಡಿಸ್ಕೊಂಡ್ವಿ. ತಕ್ಷಣ ಹೊರಟ್ಬಿಟ್ವಿ ಬೇಗನೆ. ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗಲಿಲ್ಲ ಮಳೆಯಿಂದ. ಅಲ್ಲಿಂದ ಆನ್ the way ಹೋಗ್ತಾ ದೇವನೂರು ಸಿಗುತ್ತೆ. ದೇವನೂರಿಗೆ ಹೋದ್ವಿ. ದೇವನೂರಲ್ಲಿ ಹೋಗಿ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ ಇತ್ತು, ಪ್ರಸಾದ ಎಲ್ಲ ತಿನ್ಕೊಂಡು ಹೊರಟ್ವಿ. ಆಮೇಲಿಂದ ಇದು ವರ್ಷದುಡುಕಾಗಿರೋದ್ರಿಂದ, ಹಬ್ಬದ ನಾಳೆ ಆಗಿರೋದ್ರಿಂದ ನಾವು ಎಲ್ಲೆಲ್ಲಿ ಹೋದ್ವೋ ನಮ್ಮ ಮನೆ ದೇವ್ರದೊಂದು ಬಿಟ್ಟು ಇನ್ನು ಎಲ್ಲೆಲ್ಲಿ ಹೋದ್ವು ಎಲ್ಲ ಕಡೆನೂ ಫುಲ್ಲು ಜನ, ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತೆಲ್ಲದೂ. ಸೊ ಅಲ್ಲಿ ವಿಭೂತಿ ಮತ್ತು ಲಿಂಗ, ಕತ್ತಿಗೆ ಅದಕ್ಕೆ ಇದಕ್ಕೆ ಈ ಥರ ಏನೇನೋ ಎಲ್ಲ ಮಾರಾಟ ಮಾಡ್ತಾಯಿದ್ರು. ನನಗೆ ಒಂದು ನನಗೂ ಒಂದು ವಿಭೂತಿ ಬೇಕಾಗಿತ್ತು, ಅದನ್ನು ತೊಗೊತಾ ಇದ್ವಿ. ವಿಭೂತಿ ಎಲ್ಲ ತೊಗೊಂಡು ಬಂದು ಅದನ್ನು ಈ ಥರ ಕ್ರಿಯೆ ಅಂತ ಏನೋ ಹೇಳ್ತಾರೆ, ಅದನ್ನು ಮಾಡಿಸ್ಬೇಕು. ಅದು ಮಾ ವಿಭೂತಿನ ತೊಗೊಂಡ್ಮೇಲೆ ಇದನ್ನು ಈ ಥರ ಮಾಡಿಸ್ಕೊಂಡ್ರೇ ಅದು ಪವಿತ್ರತೆಯನ್ನು ಪಡ್ಕೊಂಡಿದೆ ಅಂತ ಅರ್ಥ ಬರುತ್ತೆ. ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನೋ ಏನೋ ಗೊತ್ತಿಲ್ಲ, ನನಗೆ ಒಂಥರ ಹೇಳ್ತಿದ್ರೆ. ಸೊ ಇದನ್ನು ಈ ಥರ ಮಾಡಿಸ್ಕೊಂಡ್ಮೇಲೆ ಅದನ್ನು ನಾವು ಕೈಯಲ್ಲಿ ಮುರಿಯೋದು ಅಥವಾ ಒಡೆದಾಕೋದು ಹಾಗೆಲ್ಲ ಮಾಡಬಾರ್ದು. ಸೊ ಆಮೇಲೆ ದೇವನೂರಿಂದ ಹೊರಟು ಸುತ್ತೂರಿಗೆ ಬಂದ್ವಿ. ಅಲ್ಲಿ ಪ್ರತಿಮಕ್ಕ ಅವ್ರದ್ದು ಮನೆ ನೋಡ್ಕೊಂಬರೋಣ ಅಂತ. ಮೇಲ್ಗಡೆ ಆದಮೇಲೆ ಮತ್ತು ನಾನು ನೋಡಿರಲಿಲ್ಲ. ಸೊ ಮಣಿ ಅಂತೂ ನೋಡೇ ಇರಲಿಲ್ಲ, ಬಂದೇ ಇಲ್ಲ ಅವ್ನು. ಸುಮಾರು ವರ್ಷನೇ ಆಗೋಯ್ತು ಇಲ್ಲಿಗೆ ಬಂದು. ಹಂಗಾಗಿ ಎಲ್ಲರೂ ಒಟ್ಟಿಗೆ ಹೋಗಿ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಪುನರ್ವಂಗೆ ಮಲ್ಗ್ಸ್ ಮಲ್ಗೋ ಟೈಮ್ ಆಗಿಬಿಟ್ಟಿತ್ತು. ಎರಡು ಎರಡು ಗಂಟೆ ಮೇಲಾಗಿತ್ತು, ಎರಡೂವರೆ ಎರಡು ಮುಕ್ಕಾಲಾಗಿತ್ತು. ಹಾಗಾಗಿ ಅವನ್ನ ಅಲ್ಲೇ ಕರ್ಕೊಂಬರಲಿಲ್ಲ, ಅಲ್ಲೇ ಬಿಟ್ಟು ಮಲಗಿಸ್ಬಿಟ್ಟು ಬಂದೆ. ಇಲ್ಲೆಲ್ಲ ಜಮ್ ಗದ್ದೆಗೆ ನಾಟಿ ಹಾಕ್ತಾರಲ್ಲ ಅವರೆಲ್ಲ ಈ ಥರ ಬಿಡಾರಗಳನ್ನ ಹಾಕ್ಕೊಂಡು ಇದ್ದರು. ಆಮೇಲೆ ಮನೆಯೆಲ್ಲ ನೋಡಿಕೊಂಡು ಒಂದು ಆರು ಗಂಟೆ ಹಾಗಾಗಿತ್ತು. ಮೈಸೂರಿಗೆ ಹೊರಟ್ವಿ. ಅಲ್ಲೇ ಸೇತುವೆ ಹತ್ರ ಹೋಗ್ತಾ ಇರಬೇಕಾದ್ರೆ ಯಾರೋ ಒಬ್ಬಪ್ಪ ಬೀಳಕ್ಕೇನೋ ಹೋಗಿದ್ದಾನೆ, ಅವನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಗದ್ದೆ ಹತ್ರ ಆ ಕಡೆ ಎಲ್ಲೋ ಕರ್ಕೊಂಡೋಗಿ ಅವನ್ನ ಒಡ್ ಹೊಡಿತಾ ಇದ್ರಂತೆ. ಅದಕ್ಕೆ ನಾನು ತಡಿ ನೋಡಿ ಸುಮ್ಮನೆ ಒಂದು ವಿಡಿಯೋ ಮಾಡಿಕೊಂಡೆ. ಎಲ್ಲ ಸಾಯಕ್ಕೆ ಹೋಗಿರೋನ್ನ ಬದುಕ್ಸೋದು ಯಾಕೆ, ಬದುಕ್ಸೋದ್ಬಿಟ್ಟು ಅವ್ನಿಗೆ ಹೊಡಿಯೋದು ಯಾಕೆ ಅಂತ ಅನ್ನಿಸ್ತು ನನಗೆ. ಪಾಪ ಸಾಯೋರಿಗೆ ಅವ್ರಿಗೆ ಏನೇನು ಕಷ್ಟ ಇರುತ್ತೋ ಜೀವನದಲ್ಲಿ.
ಸುಮ್ಮ ಸುಮ್ಮನೆ ಯಾರು ಸಾಯೋ ಪ್ರಯತ್ನ ಮಾಡ್ತಾರೆ ಅಲ್ವಾ? ಅವ್ರ ಜೀವನದಲ್ಲಿ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ, ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ ಅಂತಲೇ ಅವರು ಸಾಯ ಸಾಯೋ ಪ್ರಯತ್ನ ಮಾಡಿರ್ತಾರೆ. ಯಾರೇ ಆದರೂ ಅಷ್ಟೇ, ಅವ್ರಾಗ ಅವರೇ ಸಾವನ್ನ ಹುಡ್ಕೊಂಡು ಹೋಗಿದ್ದಾರೆ ಅಂದರೆ ಪಾಪ ಅವ್ರಿಗೆ ಅವ್ರುಗಳ ಜೀವನದಲ್ಲಿ ಏನೇನು ಆಗಿರುತ್ತೋ ಏನೋ. ಸೊ ಇಲ್ಲಿ ಪುನರ್ವ ಹಾಡು ಹಾಕಿತ್ತು ವ್ಯಾನಲ್ಲಿ, ಫುಲ್ಲು ಜೋಶಲ್ಲಿದ್ದ, ಕುಣಿತಾ ಇದ್ದ. ನಿದ್ದೆ ಎಲ್ಲ ಚೆನ್ನಾಗಾಗಿತ್ತಲ್ಲ, ಫ್ರೆಶ್ ಆಗಿದ್ನಲ್ಲ, ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದ ಅವನು. ಒಂದೊಂದು ಸಲ ಒಂದೊಂದು ಥರ ಈ ಹುಡುಗ, ಅವ್ನಿಗೆ ಡ್ಯಾನ್ಸ್ ಅಷ್ಟು ಇಷ್ಟ ಆಗಲ್ಲ, ಆದರೆ ಒಂದೊಂದು ಸಲ ಮಾತ್ರ ಚೆನ್ನಾಗಿ ಕುಣ್ದಾಕ್ತಾನೆ ಮಾತ್ರ. ಸೊ ಆಮೇಲೆ ಮೈಸೂರು ಮನೆಗೆ ಹೋಗಿ ಅವತ್ತು ನೈಟು ಅಲ್ಲೇ ಸ್ಟೇ ಆಗಿದೆ. ಈಗ ಅದೊಂದು ಮನೆ ಇರೋದ್ರಿಂದ ಹೋಗಿ ಬಂದು ಮಾಡೋದಕ್ಕೆ ನಮಗೆಲ್ಲ ಒಂಥರ ಅನುಕೂಲ. ಸೊ ಅವತ್ತು ನೈಟ್ ಅಲ್ಲೇ ಇದ್ದು ಬೆಳಿಗ್ಗೆ ಆರು ಗಂಟೆಗೆ ಇತ್ತು ಟ್ರೈನು. ಆರು ಗಂಟೆ ಟ್ರೈನ್ಗೆ ಹೋಗಬೇಕು ಅಂತಂದರೆ ಈ ಥರ ಬಂದು ಸ್ಟೇ ಆಗಿಬಿಟ್ಟು ಹೋದರೆ ಬರ್ಬೋದು. ಇಲ್ಲಾಂದರೆ ನಾವು ವಾಪ ಮೂರಿಂದನೇ ಬರ್ತೀವಿ ಅಂತಂದರೆ ಆರು ಗಂಟೆ ಟ್ರೈನ್ ನಾವು ಕ್ಯಾಚ್ ಮಾಡೋಕ್ಕಾಗೋದೇ ಇಲ್ಲ. ಸೊ ನಾವು ಆ್ಯಕ್ಚುಲಿ ಇವತ್ತೇ ಹೊರಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೇನೋ ಪ್ಲ್ಯಾನೆಲ್ಲ ಚೇಂಜ್ ಮಾಡಿಕೊಂಡು ಬೆಳಿಗ್ಗೆ ಆರು ಗಂಟೆ ಟ್ರೈನಿಗೆ ನಾವು ಹೊರಟ್ಬಿಟ್ವಿ. ಈಗ ಆರು ಗಂಟೆ ಟ್ರೈನಿಗೆ ಹೋದರೆ ನಾವು ಒಂದು ಹನ್ನೊಂದು ಗಂಟೆ ಹಾಗೆಲ್ಲ ಮನೇಲೇ ಇರ್ತೀವಿ. ಬೇಗನೆ ಹೊರ್ಟೋಗ್ಬಿಡುತ್ತೆ. ಒಂದು ಫೋರ್ ಅವರ್ ನಾ three to four hour journey ಇದು ಅಷ್ಟೇ, ಎಕ್ಸ್ಪ್ರೆಸ್ ಆಗಿರೋದ್ರಿಂದ ಹನ್ನೊಂದು ಗಂಟೆಗೆಲ್ಲ ಮನೇಲಿರ್ತೀವಿ. ಆಮೇಲೆ ಮಣಿಗೂ ಸುಜುಗೂ ಕ್ಲಾಸಿಗೆ ಹೋಗೋದಕ್ಕೂ ಸರಿ ಹೋಗುತ್ತೆ. ಒಂದು ಎರಡು ಎರಡು ಮೂರು ಅವರ್ ಕ್ಲಾಸ್ ಮಿಸ್ ಆಗುತ್ತೆ, ಬಟ್ ಹೆಂಗೋ ಆಗುತ್ತೆ. ಸೊ ಹಂಗಾಗಿ ನಾವು ಆಲ್ಮೋಸ್ಟ್ ಹೋದರೆ ಇದೇ ಟ್ರೈನಿಗೆ ಹೋಗೋದು ನಾವು. ನಿದ್ದೆ ಮಾಡ್ತಾ ಮಲಗಿದ್ದವನ್ನ ಎತ್ಕೊಂಡು ಬಂದ್ವಿ. ಬಟ್ ಈಗ ಮಲ್ಕೊಳ್ಳೋ ಅಂತಂದರೆ ಅವ್ನು ಮಲ್ಕೋತಾನೇ ಇಲ್ಲ. ಟ್ರೈನು ಹೊರಟ ಮೇಲೆ ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಮಲ್ಕೊಂಡ ಅವನು. ಅಲ್ಲಿ ತನಕನೂ ಹೀಗೆ ನನಗೆ ಸತಾಯಿಸ್ಕೊಂಡು ಆಟ ಆಡ್ಕೊಂಡೇ ಕೂತಿದ್ದ.
ಹಾಯ್ ಗಾಯ್ಸ್, welcome back. ಊರಿಂದ ಬಂದು ಸಾಕಾಗೋಯ್ತು ಬರೋ ತನಕ. ಟ್ರೈನಲ್ಲೇ ಬಂದ್ರೇ ಹಿಂಗೆ ಅನಿಸುತ್ತೆ, ಇನ್ನು ಬಸ್ಸಲ್ಲೆಲ್ಲ ಬಂದ್ಬಿಟ್ರೆ ಇನ್ನು ಹಿಂಗೆ ಅನಿಸುತ್ತೆ ಅನ್ನಿಸ್ತು ನನಗೆ. ಬಂದು ಬಂದಿದ ತಕ್ಷಣ ತಿಂಡಿ ಮಾಡಿ ಇಟ್ಟಿದ್ದೀನಿ. ಫಾಸ್ಟಾಗಿ ಆಗೋದು ಒಂದೇ ಉಪ್ಪಿಟ್ಟು, ಸೊ ಅದಕ್ಕೆ ಅದನ್ನೇ ಮಾಡಿಬಿಟ್ಟಿದ್ದೀನಿ. ಹನ್ನೆರಡೂವರೆ ಆಗಿದೆ. ಈಗ ಅವನಿಗೂ ತಿನ್ನಿಸ್ಬಿಟ್ಟು ನಾನು ಊಟ ಮಾಡ್ಕೊಂಡು, ಸರಿ ನಾನು ತಿಂಡಿ ತಿನ್ಕೊಂಡು ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಮಲ್ಬಿಡ್ಬೇಕು. ಯಾವ ಕಾಲ್ ಬಂದರೂ ಗೊತ್ತಾಗಬಾರ್ದು, ಅಷ್ಟು ನಿದ್ದೆ ಎಲ್ಲ ಇದಾಗ್ಬಿಟ್ಟಿದೆ, ನಿದ್ದೆ ಇಲ್ಲ. ತಿಂಡಿ ತಿಂದ್ಬಿಟ್ಟು ಮಲ್ಕೋಬೇಕು ಅಂದ್ರೆ ಇವನು ಆಗಲೇ ಮಲ್ಕೊಳ್ಳಲ್ಲ ಅಂತ ರಾಗ ಎಳಿತಾನೆ ಇವನು. ಬಂದಿದ ತಕ್ಷಣ ಅಳಕ್ ಶು ಹಂಗೆ ಫೋಲ್ಡ್ ಮಾಡಬಾರ್ದು. ತೋರ್ಸೋಣ ಎಲ್ಲರಿಗೂ ಪುನರ್ವನ್ ಫೋಟೋನ. ಯಾರಿದು ಹೇಳು? ಪುನರ್ವ, ಪೂಜಮ್ಮ, ಪುನರ್ವ, ಪುನರ್ವ. ನೋ, ಇದು ಸುಜಣ್ಣ, ಇದು ಪುನರ್ವ. ಹ್ಮ್ ಹ್ಞೂ ಯಾರು ಅವನು? ಪುನರ್ವನೆ. ಅದು ನೀನೇ. ಬಂದಿದ ತಕ್ಷಣ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೆ. ಎಷ್ಟು ಹೆಲ್ಪ್ ಮಾಡಿಕೊಡ್ತಾನೆ ನೋಡಿ ನಮ್ಮ ಹುಡ್ಗ. ಅದೆಲ್ಲ ತೆಗ್ದಾಕ್ತಾ ಇದ್ದಾನೆ. ಹಾಕಪ್ಪ, ಇದೆಲ್ಲ ತೆಗ್ದ್ಬಿಟ್ಟು ಈ ಕಡೆ ಬಟ್ಟೆ ಇರೋದು ಇದೆಲ್ಲ ತೆಗೆದು ಒಳಗಡೆಗೆ ಹಾಕು, ಓಕೆನಾ? ಓಕೆನಾ?
Okay.
Okay, done.
Okay.
Done ಮಾಡು.
ಓಕೆ.
ಹ್ಞೂ ಲಗೇಜ್ ಎಲ್ಲ ಖಾಲಿ ಮಾಡಬೇಕು.
ಇವತ್ತು ರಾತ್ರಿ ಊಟಕ್ಕೆ ಪಾಲಕ್ ಪನ್ನೀರ್ ಮಾಡೋಣ, ಪಾಲಕ್ ಸೊಪ್ಪು ತೊಗೊಂಡಿದ್ದೆ. ಸೊ ಪಾಲಕ್ ಪನ್ನೀರ್ ಮಾಡೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿದೆ. ಹಾಗಾಗಿ ಪನ್ನೀರ್ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಮಾಡ್ಕೊತಾ ಇದ್ದೀನಿ ಮನೇಲೇ ಪನ್ನೀರನ್ನು. ಈ ಥರ ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ಹಾಲು ಹಾಲು ತಗೊಂಡು ಅದು ಚೆನ್ನಾಗಿ ಕುದ್ದಿದ ಮೇಲೆ ಅದಕ್ಕೆ ಒಂದು ಹೋಳಷ್ಟು ನಿಂಬೆಹಣ್ಣು ನಿಂಬೆಹಣ್ಣು ರಸನ ಹಾಕ್ಬಿಡ್ಬೇಕು. ಆವಾಗ ಹಾಲೆಲ್ಲ ಒಡೆಯುತ್ತೆ. ಹಾಲು ಗಟ್ಟಿ ಇರಬೇಕು, ಗಟ್ಟಿ ಇದ್ದಾಗ ಪನ್ನೀರು ಜಾಸ್ತಿ ಸಿಗುತ್ತೆ. ಹಾಲು ಫುಲ್ಲು ನೀರು ನೀರು ಹಂಗಿದೆ ಅಂತಂದಾಗ ನೀರೇ ತುಂಬ ಹೊಟ್ಟೋಗ್ಬಿಡುತ್ತೆ, ಪನ್ನೀರ್ ತುಂಬ ಕಮ್ಮಿ ಸಿಗುತ್ತೆ, ಆ ಥರ ಆಗುತ್ತೆ. ರಾತ್ರಿ ಮಾಡೋದಕ್ಕೋಸ್ಕರ ಈಗ ಮಧ್ಯಾಹ್ನನೇ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ರಾತ್ರಿ ತನಕ ಅದು ಒಂದು ನೀರೆಲ್ಲ ಬಿಟ್ಟು ಒಂದು ಶೇಪಿಗೆ ಒಂದು ಹದಕ್ಕೆ ಬರುತ್ತೆ. ಸೊ ಮುಂಚಿತವಾಗಿ ಮಾಡಿ ಇಟ್ಕೋಬೇಕು. ಆ್ಯಕ್ಚುಲಿ ಒಂದು ಓವರ್ ನೈಟ್ ಬಿಟ್ಟರೆ ಬೆಟರು, ಬಟ್ ನಂಗೆ ಅಷ್ಟು ಟೈಮ್ ಇಲ್ವಲ್ಲ, ಹಾಗಾಗಿ ನಾನು ಒಂದು ನೈಟ್ ಏನು ಬಿಡಲ್ಲ, ಮಧ್ಯಾಹ್ನ ಮಾಡಿಬಿಟ್ಟು ರಾತ್ರಿ ತನಕ ಹಾಗೆ ಇಟ್ಟು ಇಟ್ಕೊತೀನಿ, ಬಿಡ್ತೀನಿ ಅದನ್ನು. ಒಂದು ತೆಳುಗಿರೋ ಬಟ್ಟೆನಲ್ಲಿ ಅದನ್ನು ಸೋಸಿ ಪನ್ನೀರನ್ನ ಎತ್ತಿಟ್ಕೋಬೇಕು. ಇದು ನೀರು ನಾನು ಬಿಸಾಕಲ್ಲ, ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ತುಂಬ ಪ್ರೋಟೀನ್ ಎಲ್ಲ ಇರುತ್ತೆ, ಹಾಲ್ದಲ್ವ ನೀರದು. ಹಾಗಾಗಿ ಈ ಥರ ಅದನ್ನು ಒಂದು ಚಪ್ಪಟೆ ಥರ ತಟ್ಬಿಟ್ಟು ಅದ್ರ ಮೇಲೆ ಒಂದು ಭಾರವಾದಿರೋ ಒಂದೇನಾದರೂ ವಸ್ತುನ ಇಡಬೇಕು. ಸೊ ಹಂಗಾಗಿ ಗುಂಡ್ಕಲ್ಲನ್ನ ತೆಗೆದಿಟ್ಟಿದ್ದೆ. ಮತ್ತು ಸಂಜೆ ಪುನರ್ವಂಗೆ ತಿನ್ನೋ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಬಿಡಿದ ರಾಗಿ ಹಿಟ್ಟಲ್ಲಿ ಸರಿ ಮಾಡ್ತಾಯಿದ್ದೀನಿ. ಬಿಡಿದ ರಾಗಿ ಹಿಟ್ಟು ಮಣಿಯವರ ಊರಲ್ಲಿ ಗೌರಿ ಹಬ್ಬಕ್ಕೆ ಕಾಯಿ ಕಡುಬು ಮಾಡೋದು ಅದರಲ್ಲೇ. ಸೊ ಹಾಗಾಗಿ ಇವನಿಗೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ರಲ್ಲ, ಅದರಲ್ಲಿ ನಾನು ಸ್ವಲ್ಪ ತೊಗೊಂಬಂದೆ. ಇವತ್ತು ಸಂಜೆ ಇವತ್ತು ಅದನ್ನೇ ಕೊಡ್ತಾಯಿದ್ದೀನಿ ನನಗೆ ಬಿಡಿದ ರಾಗಿ ಹಿಟ್ಟಲ್ಲಿ. ಬೆಲ್ಲ ಹಾಕಿ ಆದರೂ ಕೊಡ್ಬೋದು ಅಥವಾ ಉಪ್ಪು ಹಾಕಿ ಆದರೂ ಕೊಡ್ಬೋದು, ಬಟ್ ಇವತ್ತು ನಾನು ನನಗೆ ಉಪ್ಪು ಹಾಕ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ಯಾರ್ದೋ ಮನೆಯಲ್ಲಿ ಗಣೇಶನ ಕೂರಿಸಿದ್ರು, ಅದನ್ನು ಮುಳುಗ್ಸೋದಕ್ಕೆ ಅಂತ ತಗೊಂಡು ಹೋಗ್ತಾಯಿದ್ರು. ಪಟಾಕಿ ಎಲ್ಲ ಹೊಡಿತಿದ್ರಲ್ಲ, ಅದಕ್ಕೆ ಪುನರ್ವಂಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಆಚೆ ನಿಂತಿದ್ವಿ ಎಲ್ಲ. ಗಣೇಶನ ಕರ್ಕೊಂಬರ್ಬೇಕಾದ್ರೂ ಖುಷಿ, ಕರ್ಕೊಂಡೋಗಿ ಬಿಡಬೇಕಾದ್ರೂ ಖುಷಿ. ಬಟ್ ನಾನು ಮಾತ್ರ ಚಿಕ್ಕವಳಾಗಿದ್ದಾಗ ಗಣೇಶನ ಬಿಡಬೇಕಾದ್ರೆ ಭಾಳ ಬೇಜಾರು ಮಾಡ್ಕೊತಿದ್ದೆ, ಸೀರಿಯಸ್ಸಾಗಿ ಬೇಜಾರು ಮಾಡ್ಕೊಂಬಿಡ್ತಿದ್ದೆ ನಾನು ಚಿಕ್ಕವಳಿದ್ದಾಗ.
ಆಮೇಲಿಂದ ಸಂಜೆ ಆರು ಗಂಟೆಲಿ ದೇವ್ರ ದೀಪ ಎಲ್ಲ ಹಚ್ತಾ ಇದ್ದೆ. ದೇವ್ರ ಮನೆ ಎಲ್ಲ ಸೋಮವಾರ ಪೂಜೆ ಮಾಡಬೇಕಿತ್ತಲ್ಲ, ಹಾಗಾಗಿ ಹಿಂದಿನ ದಿವಸನೇ ಎಲ್ಲ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಎತ್ತಿಟ್ಬಿಟ್ಟಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಏನು ಪೂಜೆ ಎಲ್ಲ ಏನು ಹೂವು ಏನೂ ಇರಲಿಲ್ಲ. ಸೊ ಬರೀ ದೀಪನೇ ಹಚ್ಬಿಡೋಣ ಅಂತ ಬರೀ ದೀಪ ಹಚ್ತಾ ಇದ್ದೀನಿ. ಯೂಶ್ವಲಿ ನಾನು ವಾರದಲ್ಲಿ ಒಂದೇ ಸಲ ದೇವ್ರ ಸಾಮಾನೆಲ್ಲ ತೊಳೆಯೋದು, ಶುಕ್ರವಾರದ ಹಿಂದಿನ ದಿನ ತೊಳ್ಕೊಂಬಿಡ್ತೀನಿ. ಬಟ್ ಇವತ್ತು ಸುಮಾರು ದಿವಸ ಆಗಿತ್ತಲ್ಲ, ಊರಿಗೆಲ್ಲ ಹೊರ್ಟೋಗಿದ್ವಲ್ಲ, ತೊಳೆದಿರಲಿಲ್ಲ ಒಂದು ವಾರದಿಂದ. ಹಾಗಾಗಿ ಸೋಮ್ ಭಾನುವಾರನೇ ಎಲ್ಲ ತೊಳೆದು ಸೋಮವಾರ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ. ಸೊ ನೆಕ್ಸ್ಟು ರಾತ್ರಿ ಊಟಕ್ಕೆ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.